Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ಕಾವೇರಿ ದಸರಾ ಸಮಿತಿಯ ನಲವತ್ತೇಳನೇ ವರ್ಷದ ಸ- ದಸರಾ ಸಂಭ್ರಮ ಇಲ್ಲಿ ಕಾಣ್ತಾ ಇದೆ. ಇವತ್ತು ಮಹಿಳಾ ದಸರಾ ತಾವು ನೋಡ್ತಿರ್ಬೋದು. ಮಹಿಳೆಯರು ಎಷ್ಟು ಸುಂದರವಾಗಿ ತಮ್ಮ ಅಲಂಕಾರವನ್ನು ವಿವಿಧ ಬಣ್ಣಗಳಲ್ಲಿ ಆ, ಏನು ಡ್ರೆಸ್ಗಳನ್ನ ಹಾಕೊಂಡು ದಸರಕ್ಕೆ ಒಂದು ತಯಾರಾಗಿ ಬಂದಿದ್ದಾರೆ. ಒಳ್ಳೆ ಡ್ಯಾನ್ಸ್ ಕೂಡ ಮಾಡ್ತಾರೆ. ಕಳೆದ ಬಾರಿಯೂ ಕೂಡ ಚಾಂಪಿಯನ್ ಆಗಿ ಇವರು ಹೊರಹೊಮ್ಮಿದ್ರು. ಒಳ್ಳೆ ನೃತ್ಯ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆಗೆ ಒಂದು ಒಳ್ಳೆ ತಂಡ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸಾಕಷ್ಟು ಪ್ರೋಗ್ರಾಮ್ಗಳು ಈ ಮಹಿಳಾ ದಸರಾದಲ್ಲಿ ಗೋಣಿಕೊಪ್ಪ ಮೈದಾನದಲ್ಲಿ ನಡೀತಾ ಇದೆ. ಎಲ್ಲನೂ ಕೂಡ ನಿಮ್ಗೆ ನಾನು ತೋರಿಸ್ತೀನಿ, ಬನ್ನಿ. ಈಗ ನಾನು ಇವ್ರನ್ನ ಮಾತಾಡಿಸ್ತೀನಿ.
ಆ, ನಮಸ್ತೆ. ನಾವು ವಿರಾಜಪೇಟೆಯಿಂದ ಟೀಮ್ ಇಂಟೋ ಪೀಸ್ ಟೀಮಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ವಿ. ಆ, ಇದು ನಮ್ಮದು ಥರ್ಡ್ ಕಾಂಪಿಟೇಷನ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಹಿಳಾ ದಸರದ್ದು. ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ನಾವು ಫಸ್ಟ್ ಪ್ಲೇಸ್ ತಗೊಂಡ್ವು. ತುಂಬ ಖುಷಿ. ಆ್ಯಕ್ಚುಲಿ ಮಹಿಳೆಯರಿಗೆ ಯಾವಾಗಲೂ ನಾವು ಮನೇಲೇ ಕೆಲಸ ಮಾಡಿಕೊಂಡು ಮನೆಯಲ್ಲೇ ಇರ್ತೀವಿ. ಬಟ್ ಇವತ್ತೊಂದಿನ ದಿನ ಅಂತ ಹೇಳಿದ್ರೆ ನಮ್ಮ ಮಕ್ಕಳನ್ನೆಲ್ಲ ಮನೇಲಿ ಬಿಟ್ಟು ಹಸ್ಬೆಂಡ್ಗೆ ಜವಾಬ್ದಾರಿಗಳನ್ನು ಕೊಟ್ಟು ನಾವು ಬಂದು ಒಂದು ಎಂಜಾಯ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಸೊ ಈ ಸಲ ಥೀಮ್ ಬಂದು ನಮಗೆ movie song, any movie songs ಅಂತ ಹೇಳಿದ್ದಾರೆ. ಸೊ ನಾವು ಮೂವಿಯಲ್ಲಿ ಬಂದು ಜೋಗಿ ಮೂವಿದೊಂದು ಜನಪದ ಶೈಲಿನೇ ನಾವು ತಗೊಂಡಿದ್ದೀವಿ. ತುಂಬ ಖುಷಿ. ಯಾಕೆಂದರೆ ಫ್ರೆಂಡ್ಸ್ಗಳೆಲ್ಲ ಮೀಟ್ ಆಗೋದು ಅಪರೂಪ, ಯಾಕಂದರೆ ಮನೆ ಕೆಲಸದಲ್ಲೇ ಇರ್ತೀವಿ. ಬಟ್ ಈ ಸಲ ಏನಾಗಿದೆ ಅಂದರೆ ಪ್ರಾಕ್ಟೀಸ್ಗೆ ಅಂತ ಬಂದು ನಾವು ಒಂದು ಟೈಮ್ ಎಂಜಾಯ್ ಮಾಡೋದಾಗಲಿ, ತುಂಬ ಫ್ರೆಂಡ್ಸ್ ಮೀಟ್ ಆಗಿ ಒಂದು ತುಂಬ ಎಂಜಾಯ್ ಮೂಮೆಂಟ್ ನಾವು ತಗೊಂಡಿದ್ದೀವಿ. ಸೊ ಈ ಸಲನೂ ಲಾಸ್ಟ್ ಟೈಮ್ ಥರ ಆ, ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ ಆ, ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು, ಪ್ರೈಸ್ ಬರುತ್ತಾ ಇಲ್ವಾ ನಮಗೆ ಗೊತ್ತಿಲ್ಲ, ಬಟ್ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತೂ ನಾವು ಕೊಡ್ತೀವಿ ಅಂತ ಹೇಳ್ತೀವಿ. Thank you.
ಎಲ್ಲರಿಗೂ ನಮಸ್ಕಾರ. ನಾವು ಟೀಮ್ ಇಂಟು ಪೀಸ್ ವಿರಾಜ್ಪೇಟೆಯಿಂದ ಬಂದಿರೋದು. ಮತ್ತು ಇಲ್ಲಿ ಪ್ರತಿ ವರ್ಷ ನಿಮ್ಗೆ ಗೊತ್ತಿರೋ ಹಾಗೆ ದಸರಾ ಅಂದರೆ ನಮಗೆ ಅಂಥ ಒಂದು ಸಂಭ್ರಮ. ನಿಮ್ಗೆ ಗೊತ್ತಿರ್ಬೇಕು, ಪ್ರತಿ ಇದು ಇದ್ರಲ್ಲಿ ಮಾಡ್ತಾ ಇರ್ತಾರೆ. ಸೊ ಇವಾಗ ನಮ್ಮಲ್ಲಿ ಮಡಿಕೇರಿಯಲ್ಲಿ, ವಿರಾಜ್ಪೇಟೆಯಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ನಮ್ಮಲ್ಲಿ ವಿರಾಜ್ಪೇಟೆಯಲ್ಲಿ ವಿರಾಜ್ಪೇಟೆಯಲ್ಲಿ ನಾವು ಪ್ರತಿ ವರ್ಷ ಗೋಣಿಕೊಪ್ಪದಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಬರ್ತಾ ಇದ್ದೀವಿ. ಮತ್ತು ಏನಂದರೆ ನಮಗೆ ಇವಾಗ ಮನೇಲಿ ಇವರು ಇವರು ಹೇಳ್ದಾಗೆ ಮನೇಲಿ ಮ ವರ್ಕ್, ಮನೆ, ಇದೇ ನಮ್ಮ ಜೀವನ ಆಗೋಗಿರುತ್ತೆ. ಇಲ್ಲಿ ಮಹಿಳಾ ದಸರಾ ಒಂದು ಆರ್ಗನೈಸ್ ಮಾಡಿರೋದ್ರಿಂದ ನಮ್ಮ ಪ್ರತಿಯೊಬ್ಬರಿಗೂ ಇಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡೋ ಅವಕಾಶ ಸಿಗುತ್ತೆ. ಅಂದರೆ ಮಹಿಳೆಯರಂದರೆ ಬರೀ ಸಣ್ಣ ಮಕ್ಕಳಿಂದ ಅಂತಲ್ಲ, ಅಂದರೆ ಕಂಪ್ಲೀಟಾಗಿ ಇಲ್ಲಿ ಅಬೌವ್ ಸಿಕ್ಸ್ಟಿನೂ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಇವಾಗ ಜಸ್ಟ್ ಒಂದು ಕಾಂಪಿಟೇಷನ್ ಮಾಡಿದ್ರು, ಸ್ಪೀಡ್ ವಾಕ್ ಅಂತ, ಎಷ್ಟು ಉತ್ಸಾಹದಿಂದ ಮಾಡ್ತಾ ಇದ್ದಾರೆ ಅಂದರೆ ವಯಸ್ಸಾದವ್ರ ಸಮೇತ. ಈ ಆಪರ್ಚುನಿಟಿ ಎಲ್ಲರಿಗೂ ಸಿಗಲ್ಲ ಎಲ್ಲ ಕಡೆನೂ. ಸೊ ನಮ್ಮ ಗೋಣಿಕೊಪ್ಪದಲ್ಲಿ ಇದನ್ನ ಆರ್ಗನೈಸ್ ಮಾಡಿರೋದಕ್ಕೆ ಎಲ್ಲರಿಗೂ ತುಂಬ thanks. ಮಹಿಳೆಯರಿಗೆ ಅವರಲ್ಲಿ ಇರೋ ಏನು ಇನ್ನರ್ ಇದಿದೆ ಅದನ್ನ ತೋರಿಸ್ಲಿಕ್ಕೆ ತುಂಬ ಉಪಕಾರ ಆಗುತ್ತೆ ಇದರಿಂದ. ಮತ್ತು ಇಲ್ಲಿ ಭಾಗವಹಿಸಿರೋ ಪ್ರತಿಯೊಬ್ಬರಿಗೂ, ಆರ್ಗನೈಸ್ ಮಾಡಿರೋ ಪ್ರತಿಯೊಬ್ಬರಿಗೂ ಆಲ್ the best. ಮತ್ತು ಎಲ್ಲರೂ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ. ನಮ್ಮ ಟೀಮ್ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಎಫರ್ಟ್ನ ಕೊಡ್ತೀವಿ. ಹಾಗೆ ಬರೋ ಎಲ್ಲ ಟೀಮ್ಗೂ all the best. Thank you.
Once more.
Three times.
ಹಾಂ, ಹ್ಯಾಪಿ ಮಹಿಳಾ Dasara.
Happy Mahila Dasara.
ಮಹಿಳಾ ದಸರಾ ಅಂದಮೇಲೆ ಅಲ್ಲೊಂದು ವಿಶೇಷತೆ ಇರ್ತದೆ. ಆ ಮಹಿಳೆಯರ ಏನು ತಾವು ಮಾಡ್ತಾರೆ ಆ ಒಂದು ಉತ್ಪನ್ನಗಳಿಗೆ ಒಂದು ಪ್ಲ್ಯಾಟ್ಫಾರ್ಮನ್ನು ಕೊಡ್ತಾರೆ. ಆ ಮೂಲಕ ಆರ್ಥಿಕ ಸಬಲೀಕರಣಕ್ಕೆ ಮಹಿಳೆಯ ಏನು ಮಹಿಳಾ ದಸರಾದಲ್ಲಿ ಒಂದು ಪ್ಲ್ಯಾಟ್ಫಾರ್ಮ್ ಕೂಡ ಸಿಕ್ಕಿದೆ. ಬನ್ನಿ, ಇಲ್ಲಿ ಸಾಕಷ್ಟು ಮಹಿಳೆಯರು ತಮ್ಮ ತಮ್ಮ ಮನೆಯಲ್ಲಿ ಏನೇನು ಪ್ರಾಡಕ್ಟ್ ಹೋಮ್ ಮೇಡ್ ಮಾಡಿದ್ದಾರೆ ಅದನ್ನು ಮಾರಾಟಕ್ಕೆ ತಂದಿದ್ದಾರೆ. ಬನ್ನಿ, ನಾನು ಮಾತಾಡ್ಸ್ತಾ ಹೋಗ್ತೀನಿ ಯಾವ್ಯಾವ ಪ್ರಾಡಕ್ಟ್ಗಳು ಇಲ್ಲಿ ಸೇಲ್ ಆಗ್ತಿದೆ, ರೆಸ್ಪಾನ್ಸ್ ಹೇಗಿದೆ ಅಂತ. ಮೇಡಮ್, ಇವತ್ತು ಎಷ್ಟು ಖುಷಿ ಆಗುತ್ತೆ ತಾವು ಮಹಿಳಾ ದಸರಾ ಗೋಣಿಕೊಪ್ಪ ಬರ್ತೀವಿ? ಎಷ್ಟು ವರ್ಷದಿಂದ ಬರ್ತಾ ಇದ್ದಾರೆ?
ನಾನು ಈ ಗೋಣಿಕೊಪ್ಪ ದಸರಾಗೆ ಇದೇ ಫಸ್ಟ್ ಟೈಮ್ ಬಂದಿದ್ದು.
ಹಾಂ, ರೆಸ್ಪಾನ್ಸ್ ಹೇಗಿದೆ ಮೇಡಮ್?
ಆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹಾಂ,
ವಾಕಿಂಗ್ ತುಂಬಾ ಚೆನ್ನಾಗಿತ್ತು, ಆ, ಚೆನ್ನಾಗಿತ್ತು.
ಓಕೆ. ನೀವು ಏನೆಲ್ಲ ಪ್ರಾಡಕ್ಟ್?
ನಾನು ಹೋಮ್ ಮೇಡ್ ಚಾಕ್ಲೇಟ್ಸ್ ಮತ್ತೆ ಮಫಿನ್ಸ್ ಮಾಡಿದ್ದೆ.
ಓಕೆ, ತಾವು ಮನೆಯಲ್ಲೇ ಮಾಡ್ತೀರಿ,
ಆ, ಚೆನ್ನಾಗಿತ್ತು. ಹೌದು, ಮನೆಯಲ್ಲೇ ಮಾಡಿದ್ದು. ಅದರಲ್ಲಿ ವೆರೈಟೀಸ್ ಇತ್ತು, ಚಾಕ್ಲೇಟ್ ಮತ್ತೆ ವೆನಿಲಾದು. ಆಲ್ಮೋಸ್ಟ್ ಎಲ್ಲ ಸೇಲ್ ಆಗಿದೆ, ಇವಾಗ ಇಷ್ಟೇ ಮಿಕ್ಕಿರೋದು.
ಖುಷಿಲಿದ್ದೀರಿ. ಓಕೆ, ಇಂಥ ಒಂದು ಪ್ಲ್ಯಾಟ್ಫಾರ್ಮ್ ಯಾಕೆ ಸಿಗಬೇಕು ಅಂತ ಅನಿಸ್ತದೆ?
ಹೌದೌದು, ತುಂಬಾ ಖುಷಿ ಇದೆ. ಈ ಪ್ಲಾಟ್ಫಾರ್ಮ್ ಎಲ್ಲರಿಗೂ ಬೇಕು ಸರ್. ಅಂದ್ರೆ ಈ ತರ ಎಂಟರ್ಪ್ರನರ್ಸ್ ಆಗೋರ್ಗೆ ಇದು ನಿಜವಾಗ್ಲೂ.
ಸದ್ಬಳಕೆ ಆಗುತ್ತೆ ಅಂತ ಹೇಳ್ತೀರಾ?
ಹೌದೌದು, ಹೌದು ಹೌದು, ಜಾಸ್ತಿ ಆಗ್ಬೇಕು, ಮ- ಮಹಿಳೆಯರಿಗೆ ಅವಕಾಶ ಸಿಗ್ಬೇಕು.
ಇಂಥ ಕಾರ್ಯಕ್ರಮಗಳು ಜಾಸ್ತಿ ಆಗಬೇಕು, ಮಹಿಳೆಯರಿಗೆ ಅವಕಾಶ ಸಿಗಬೇಕು.
ಹೌದು.
ಮಹಿಳಾ ದಸರಾ ಗೋಣಿಕೊಪ್ಪ ಅವ್ರಿಗೇನು ಒಂದು ಸಂದೇಶ ಕೊಡ್ತೀರಿ?
ಆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟ್ ಟೈಮ್ಗೆ ಇನ್ನೂ ಸ್ವಲ್ಪ ಪ್ರಚಾರ ಮಾಡಿದ್ರೆ ಇನ್ನ ವಾಕಿನ್ಸ್ ಜಾಸ್ತಿ ಇರುತ್ತೆ, ಜನರು ಜಾಸ್ತಿ ಬರ್ತಾರೆ. ಹಾಗೆ ಇನ್ನೂ ಸ್ವಲ್ಪ ಪ್ರಚಾರ ಜಾಸ್ತಿ ಮಾಡಿದ್ರೆ ಬರ್ತಾರೆ ಅಂತ ಅನ್ಸುತ್ತೆ. ಹಾಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. Thank you.
ಮಹಿಳಾ ದಸರಾದಲ್ಲಿ ಸಾಕಷ್ಟು ಸ್ಟಾಲ್ಗಳನ್ನು ಹಾಕಿದ್ದಾರೆ. ಮುಂಜಾನೆ ಕೂಡ ಮಹಿಳೆಯರು ಇದಕ್ಕೋಸ್ಕರ ತಮ್ಮ ಸಮಯವನ್ನೆಲ್ಲ ಒಂದು ಬದಿಗೊತ್ತಿ ಈ ಭಾಗಕ್ಕೆ ಬಂದು ಒಂದಷ್ಟು ತಮ್ಮ ಪ್ರಾಡಕ್ಟ್ಗಳನ್ನು ಮಾರಾಟ ಮಾಡಬೇಕು, ಆ ಮೂಲಕ ಒಂದು ಆರ್ಥಿಕವಾಗಿ ನಾವು ಕೂಡ ಸಬಲರಾಗಬೇಕು ಅನ್ನೋ ಒಂದು ಚಿಂತನೆಯಲ್ಲಿ ಬಂದಿದ್ದಾರೆ. ಈಗ ತಾವು ಏನು ನೋಡ್ತಿದ್ರಿ ನೋಡಿ, ಸಾಕಷ್ಟು ಐಟಮ್ಗಳು ಮಹಿಳೆಯರಿಗೆ ಬೇಕಾದಂತಿದೆ. ಇವ್ರನ್ನ ಕೂಡ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಒಳ್ಳೆ ಒಳ್ಳೆ ಐಟಮ್ಗಳು ಏನು ಮಹಿಳೆಯರಿಗೆ ಬೇಕಾಗುತ್ತೆ ದಿನನಿತ್ಯದ್ದು ಮತ್ತು ಫ್ಯಾಷನ್ಸ್ಗಳಲ್ಲಿ ಅದನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಬನ್ನಿ, ಅವ್ರನ್ನ ನಾನೀಗ ಮಾತಾಡಿಸ್ತೀನಿ. ಈಗ ಮೇಡಮ್, ತಾವು ಎಲ್ಲಿಂದ ಬಂದಿರಿ?
ನಾವು ಇಲ್ಲೇ ಗೋಣಿಕೊಪ್ಪಲು ಸೋನಿ ಫ್ಯಾಷನ್ಸ್ ಅಂತ. ನಾವು ಸ್ಟಿಚಿಂಗ್ ಮತ್ತು ಕುಚ್ಚು, ಥ್ರೆಡ್ಸ್ ಎಲ್ಲ ಮಾಡ್ತೀವಿ. ಇದೆಲ್ಲ ಹ್ಯಾಂಡ್ ಮೇಡ್ಸ್, ಆಲ್ಮೋಸ್ಟ್ ಎಲ್ಲ ಹ್ಯಾಂಡ್ ಮೇಡ್ಸು.
ರೆಸ್ಪಾನ್ಸ್ ಹೇಗಿದೆ ಮೇಡಮ್ ಬೆಳಗಿಂದ ವ್ಯಾಪಾರಗಳು?
ಪರವಾಗಿಲ್ಲ, ಇನ್ನೂ ಕ್ರೌಡ್ ಬರಬೇಕಿತ್ತು, ಕಡಿಮೆ ಇದೆ ಕ್ರೌಡ್. ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ ಮಹಿಳೆಯರಿಗೆ.
ಈ ಎಷ್ಟು ವರ್ಷದಿಂದ ತಾವು ಮಾಡ್ತೀವಿ?
ನಾವೊಂದು ಎರಡು ವರ್ಷದಿಂದ ಮಾಡ್ತಾ ಇದ್ದೀವಿ ಸ್ಟಿಚಿಂಗ್, ಎರಡು ವರ್ಷದಿಂದ. ಇದೆಲ್ಲ ಇದು ಫಸ್ಟ್ ಟೈಮ್ ನಮಗೆ ಸ್ಟಾಲ್ ಇದು.
ಹಾಂ,
ಆ, ಅದು ಬಿಟ್ಟು ರೆಸ್ಪಾನ್ಸ್ ಚೆನ್ನಾಗಿದೆ, ಖುಷಿ ಆಗುತ್ತೆ.
ಖುಷಿ ಆಗುತ್ತೆ ಈ ಥರದ್ದೆಲ್ಲ ಬಂದಾಗ ಒಂದು ಖುಷಿ ಆಗುತ್ತೆ.
ಮಹಿಳೆಯರು ಬಂದೆಲ್ಲ ತಗೊಳ್ತಾ ಇದ್ದಾರೆ, ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ.
Thank you. ರೀತಿಯಲ್ಲಿ ಬೇರೆ ಬೇರೆ ಪ್ರಾಡಕ್ಟ್ಗಳಿದೆ. ಇವರು ಕೂಡ ದೂರದ ಊರಿಂದ ಬಂದು ಒಳ್ಳೆ ಐಟಮ್ಗಳನ್ನ ಸರ್ ಯಾವುದೆಲ್ಲ ಏನೆಲ್ಲ ಇಟ್ಟಿದ್ದೀರಿ ಸರ್?
ಇಲ್ಲಿ ನಾವು ಮುಖ್ಯವಾಗಿ ಹಿಂದೂ ಧರ್ಮದ ಪ್ರಸಾರ ದೃಷ್ಟಿಯಿಂದ ಸನಾತನ ಸಂಸ್ಥೆಯಿಂದ ಈ ಸ್ಟಾಲನ್ನು ಹಾಕಿದ್ದೇವೆ. ಈ ಸ್ಟಾಲ್ನಲ್ಲಿ ಧರ್ಮದ ಬಗ್ಗೆ ಶಿಕ್ಷಣ ಕೊಡುವಂಥ ಗ್ರಂಥಗಳಿದೆ, ಮಕ್ಕಳ ಮೇಲೆ ಒಳ್ಳೆ ಸುಸಂಸ್ಕಾರ ನಿರ್ಮಾಣ ಅಂತ ಗ್ರಂಥಗಳಿದೆ, ಪ್ರತಿದಿನ ನಾವು ಪೂಜೆ ಮಾಡುವಂಥ ದೇವರುಗಳ ಬಗ್ಗೆ ಮಾಹಿತಿ ಇದೆ, ಟಿ ವಿ ಮೊಬೈಲ್ ದುಷ್ಪರಿಣಾಮ, ಆರೋಗ್ಯದ ಸಂಬಂಧಪಟ್ಟಂಥ ಗ್ರಂಥಗಳಿದೆ. ಇದರ ಲಾಭವನ್ನು ಜನರು ಪಡ್ಕೊಳ್ಬೇಕಾಗಿ ಪಡ್ಕೊಳ್ಳೋ ದೃಷ್ಟಿಯಿಂದ ಈ ಸ್ಟಾಲನ್ನು ಹಾಕಿದ್ದೇವೆ. ಜೊತೆಗೆ ಆಶ್ರಮದ ಸಾತ್ವಿಕ ಉತ್ಪನ್ನಗಳಿದೆ, ಯಜ್ಞದ ವಿಭೂತಿ ಹಾಕಿ ಮಾಡಿರುವಂಥ ಊದ್ಬತ್ತಿಗಳಿದೆ, ಹಾಗೂ ಪಂಚಗವ್ಯ ಹಾಕಿ ಮಾಡಿರುವಂಥ ಆಯುರ್ವೇದಿಕ್ ಸಾಬೂನು, ದಂತಮಂಜನ ಈ ರೀತಿ ಎಲ್ಲ ಇದೆ. ಇದರ ಮುಖ್ಯ ಉದ್ದೇಶ ಸಮಾಜದಲ್ಲಿ ಧರ್ಮ ಪ್ರಸಾರ ಆಗಬೇಕು ಮತ್ತು ಪಾಸಿಟಿವ್ ಎನರ್ಜಿ, ಸಾತ್ವಿಕತೆ ಸಮಾಜದಲ್ಲಿ ಪ್ರಸಾರ ಆಗಬೇಕು. ಆ ದೃಷ್ಟಿಯಿಂದ ಈ ಸ್ಟಾಲನ್ನು ಹಾಕಿದ್ದೇವೆ.
ಮಾಡಿ ಸ್ವಲ್ಪ ಈ ಕಡೆಗೆ ಬನ್ನಿ ನೀವು. ಹಾಂ, ಮಾತಾಡ್ತಾ ಇರಿ. ಓಕೆ ಬಾಯ್. ಮೇಡಮ್, ಏನೆಲ್ಲ ಐಟಮ್ ಹಾಕಿದ್ದೀರಿ ಸರ್?
ಎಕ್ಸೆಲ್ಲ ಟಾಪ್ಸ್ ಇಟ್ಟಿದ್ದೀನಿ, ಜೆಗಿನ್ ಇದೆ, ಲಗಿನ್ ಇದೆ.
ಓಕೆ, ಎಷ್ಟು ಟೈಮಿಂದ ಈ ಥರದ್ದು ಸ್ಟಾಲ್ಗಳಿಗೆಲ್ಲ ಹೋಗ್ತಾ ಇದ್ದೀರಿ?
ಎಷ್ಟು ಟೈಮಿಂದನಾ? ಟೂ ಇಯರ್ಸ್ ಆಯಿತು.
ಸುಮಾರು Two years. Response ಚೆನ್ನಾಗಿದೆಯಾ ಮಹಿಳಾ ದಸರಾದಲ್ಲಿ?
ಹಾಂ, ಚೆನ್ನಾಗಿದೆ, ಖುಷಿ ಆಯ್ತು.
ಖುಷಿ ಆಗುತ್ತೆ, ವ್ಯಾಪಾರ ಆಗ್ತಾ ಇದೆ.
ಹಾಂ ಸರ್.
ಬಂದು ತಮ್ಮ ಏನು ಮಾರಾಟಕ್ಕೆ ಇಟ್ಟಿದ್ದಾರೆ ಅದನ್ನು ಪರ್ಚೇಸ್ ಕೂಡ ಮಾಡ್ತಾ ಇದ್ದಾರೆ. ಅವರ ಅಭಿಪ್ರಾಯನ ಕೂಡ ಕೇಳೋಣ. ಒಳ್ಳೆ ಒಳ್ಳೆ ಬಟ್ಟೆಗಳಿದೆಯಾ, ಯಾವ ರೀತಿ ಸಿ ಮೇಡಮ್, ಮಹಿಳಾ ದಸರಾಕ್ಕೆ ಬಂದಾಗ ಎಷ್ಟು ಖುಷಿ ಆಗುತ್ತೆ ಮೇಡಮ್?
ತುಂಬ ಖುಷಿ ಆಯಿತು ಸರ್, ನನಗೆ ತುಂಬ ಖುಷಿ ಆಯಿತು.
ಹಾಂ
ಬಟ್ಟೆಗಳೆಲ್ಲ ತುಂಬ ಚೆನ್ನಾಗಿದೆ.
ಹಾಂ,
ತುಂಬ ಟೈಮ್ ಆಯ್ತು ಈ ಕಡೆ ನಾನು ಬರದೆ, ತುಂಬ ಖುಷಿ ಆಯಿತು ನನಗೆ.
ಹಬ್ಬಕ್ಕೋಸ್ಕರ ಬಂದಿದ್ರಿ?
ಹೌದು, ಹಬ್ಬಕ್ಕೋಸ್ಕರ ಬಂದಿದ್ದು.
ಹಾಂ, ಫ್ರೆಂಡ್ಸ್ ಎಲ್ಲ ಸಿಗ್ತಾ ಇದ್ದಾರಾ ನಿಮ್ಗೆ ಬಂದಾಗ?
ಹ್ಞೂ, ನಮ್ಮ ಹಳೆ ಫ್ರೆಂಡ್ಸ್ಗಳೆಲ್ಲ ಸಿಗ್ತಾ ಇದ್ದಾರೆ, ತುಂಬ ಖುಷಿ ಆಯಿತು.
ಓಕೆ, ಖುಷಿ ಆಗುತ್ತೆ.
ಹೌದು
ಈ ಥರದ್ದು ಕಾರ್ಯಕ್ರಮಗಳು ಜಾಸ್ತಿ ಆದಾಗ ಇಂಥವರಿಗೆಲ್ಲ ಒಂದು ಅನುಕೂಲ ಆಗುತ್ತೆ ಅಲ್ಲ?
ಹೌದು ಹೌದು ಹೌದು.
ಓಕೆ,
ಈ ಥರ ಎಲ್ಲ ವ್ಯಾ ಈ ಥರ ಎಲ್ಲ ವ್ಯಾಪಾರ ಮಾಡ್ಕೊಳ್ಳೋದು ಒಂಥರ ಚಂದ ಅಲ್ವಾ ನಮಗೆ?
ಹಾಂ, ಹೌದು ಹೌದು, ಖುಷಿ ಆಗುತ್ತೆ.
ಈ ಥರ ಎಲ್ಲ ನೋಡೋದು ಎಲ್ಲ ಚಂದ ಅಲ್ವಾ? ಖುಷಿ ಆಗುತ್ತೆ.
ಸಂಘ ಸಂಸ್ಥೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳೋ ಮೂಲಕ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಪಿ ಆರ್ ಪಂಕಜ್ ಅವರು, ತಿತಿಮತಿಯವರು ಸಾಕಷ್ಟು ಏನು ಅನುಭವವನ್ನು ಹೊಂದಿದ್ದಾರೆ. ವಿವಿಧ ಕ್ಷೇತ್ರದಲ್ಲಿ ಸಾಧನೆಯನ್ನು ಕೂಡ ಮಾಡಿದ್ದಾರೆ. ರಾಜಕೀಯವಾಗಿ ಕೂಡ ಒಂದಷ್ಟು ಬೆಳಕನ್ನು ಚೆಲ್ಲಿದ್ದಾರೆ. ಇವತ್ತು ಮಹಿಳಾ ದಸರಕ್ಕೆ ಇವರು ಕೂಡ ಬಂದಿದ್ದಾರೆ. ಮೇಡಮ್, ಇವತ್ತು ಮಹಿಳಾ ದಸರಾ ಆಗ್ತಾ ಇರೋದ್ರಿಂದ ಎಷ್ಟು ಖುಷಿ ಆಗುತ್ತೆ ಮೇಡಮ್? ತಾವು ಎಲ್ಲ ದೂರದ ಗ್ರಾಮೀಣ ಪ್ರದೇಶದಿಂದ ಬಂದಾಗ ಎಷ್ಟು ಖುಷಿ ಆಗುತ್ತೆ?
ಸರ್, ನಮಗೆ ತುಂಬಾನೇ ಖುಷಿ ಆಗ್ತಾ ಇದೆ.
ನಾವು ಇಷ್ಟು ವರ್ಷ ಗೆಸ್ಟ್ ಆಗಿ ಬರ್ತಾ ಇದ್ದೋ. ಈ ಸತಿ ನಮ್ಮನ್ನ ಮಹಿಳಾ ಕಮಿಟಿಲಿ ಮಹಿಳಾ ಮಹಿಳೆಯರ ಜೊತೆಗೆ ಮಹಿಳಾ ಕಮಿಟಿಲಿ ನಮ್ಮನ್ನ ಹಾಕೊಂಡಿದ್ದಾರೆ.
ದಸರಾದಲ್ಲಿ
ಹಾಗಾಗಿ ಎಲ್ಲ ವಿವಿಧ ರೀತಿಯ ಸ್ಪರ್ಧೆಗಳೆಲ್ಲ ಇತ್ತು. ಇದರಲ್ಲಿ ಎಲ್ಲ ನಮಗೆ ಒಂದು ನೋಡ್ಕೊಳ್ಳೋಂಥ ಒಂದು ಉಸ್ ಜವಾಬ್ದಾರಿಯನ್ನು ಕೊಟ್ಟಿದ್ರು. ನಾವು ಇದರಲ್ಲೆಲ್ಲ ಭಾಗವಹಿಸಿದೀವಿ. ತುಂಬ ಖುಷಿ ಆಗ್ತಾ ಇದೆ.
ಜನರ ರೆಸ್ಪಾನ್ಸ್ ಯಾವ ರೀತಿ ಇದೆ? ನೀವೆಲ್ಲ ಒಂದು ಭಾಗವಹಿಸಿ ಅವರಿಗೆಲ್ಲ ಒಂದು ಮಾರ್ಗದರ್ಶನ ಮಾಡಾಗ ಜನರ ರೆಸ್ಪಾನ್ಸ್ ಯಾವ ರೀತಿ ಇದೆ?
ಜನ್ ಜನ ನಿನ್ನೆಲ್ಲ ಬಂದು ನಾವು ನೋಡಿದಾಗ ಯಾರು ಇರಲಿಲ್ಲ. ಇವತ್ತು ಮಹಿಳೆ ಮಹಿಳಾ ದಸರಾ ಅನ್ನುವಾಗ ತುಂಬ ಜನ ಹೆಣ್ಮಕ್ಳೆಲ್ಲ ಬಂದ್ಕೊಂಡಿದ್ದಾರೆ. ಎಲ್ಲ ಎಲ್ಲ ಏನು ಇವತ್ತು ಸ್ಪರ್ಧೆಗಳಾಗ್ತಾ ಇದೆ, ಅದ್ರಲ್ಲೆಲ್ಲರೂ ಭಾಗವಹಿಸಿದ್ದಾರೆ. ತುಂಬ ಖುಷಿ ಆಗ್ತದೆ. ಅದು ಅರವತ್ತು ವಯಸ್ಸದು ವೇಗದ ನಡಿಗೆ ಇರ್ಬೋದು, ಬಾಂಬೆ ಟು ಅದ್ಯಾವುದೋ ಒಂದು ಪ್ರೋಗ್ರಾಮ್, ಅದರಲ್ಲೆಲ್ಲ ತುಂಬ ಜನ ಖುಷಿ ಭಾಗ ಭಾಗವಹಿಸಿದ್ದಾರೆ.
ಖುಷಿಯಾಗಿ ಭಾಗವಹಿಸಿ.
ತುಂಬ ಖುಷಿ ಆಗ್ತದೆ. ದಸರಾ ಇನ್ನು ಮುಂದೆನೂ ಕೂಡ ಇದೇ ರೀತಿ ನಡೀಲಿ ಅಂತ ಹೇಳ್ಕೊಂಡು ಕೇಳ್ಕೊಳ್ತಾ ಇದ್ದೀನಿ.
ರಾಜಕೀಯ ಕ್ಷೇತ್ರದಲ್ಲಿ ಕಡೆಮಾಡ ಕುಸುಮಾ ಜೋಯಪ್ಪನವರು ಸಾಕಷ್ಟು ಸಂಪರ್ಕ ಹೊಂದಿ ಜನಸಂಘಟನೆ ಮತ್ತು ಪಕ್ಷದ ಸಂಘಟನೆಯಲ್ಲೂ ಕೂಡ ಭಾಗವಹಿಸಿ ಆ ಈ ಕ್ಷೇತ್ರದ ಜನತೆಯ ಜನಪ್ರತಿನಿಧಿಗಳ ವಿಶ್ವಾಸ ಗಳಿಸಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಮಹಿಳಾ ದಸರಾದಲ್ಲಿ ಉಪಾಧ್ಯಕ್ಷ ಸ್ಥಾನವನ್ನು ಪಡೆಯೋದ್ರ ಮೂಲಕ ಅಲ್ಲಿಯೂ ಕೂಡ ತಮ್ಮ ಜವಾಬ್ದಾರಿಯನ್ನು ಮುಂಜಾನೆಯಿಂದನೇ ಬಂದು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ನಮ್ಮ ಜೊತೆಗೆ ಕಡೆಮಾಡ ಕುಸುಮಾ ಜೋಯಪ್ಪ ಇದ್ದಾರೆ. ಬನ್ನಿ, ಏನು ಇವತ್ತು ವಿಶೇಷತೆಗಳು ಇದೆ ಅನ್ನೋದನ್ನ ಅವ್ರನ್ನ ತಿಳ್ಕೊಳ್ಳೋಣ. ಮೇಡಮ್, ಇವತ್ತು ಎಷ್ಟು ಖುಷಿ ಆಗುತ್ತೆ ಮೇಡಮ್?
ತುಂಬ ಖುಷಿ ಆಗ್ತಾ ಇದೆ ಸರ್.
ಹಾಂ,
ಬೆಳಿಗ್ಗೆಯಿಂದ ನಾವು ಉಮಾಮಹೇಶ್ವರ ದೇವಸ್ಥಾನದಿಂದ ಕಳಸವನ್ನು ಹೊತ್ತು ದೀಪ ಬೆಳಗಿಸುವುದರ ಮೂಲಕ ನಾವು ನಾಡಹಬ್ಬ ದಸರಾವನ್ನ, ಮಹಿಳಾ ದಸರಾವನ್ನ ಆಚರಿಸ್ತಾ ಇದ್ದೀವಿ. ತುಂಬ ಜನರು, ಜನಸ್ತೋಮ ತುಂಬ ಹರಿದು ಬರ್ ಬರ್ತಾ ಇದೆ ಸರ್. ಹಗ್ಗಜಗ್ಗಾಟ ಆಗಲಿ, ಲೆಮನ್ ಸ್ಪೂನ್ ಆಗಲಿ, ಎಲ್ಲ ತುಂಬ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಕಳೆದ ವರ್ಷಕ್ಕಿಂತ ವಿಭಿನ್ನವಾಗಿ ವಿಶಿಷ್ಟವಾಗಿ ಆಚರಿಸ ಆಚರಣೆ ಆಗ್ತಾ ಇದೆ ಸರ್. ಅಲ್ಲಿ ತುಂಬ ಖುಷಿ ಆಗ್ತಾ ಇದೆ ಸರ್.
ಖುಷಿ ಆಗುತ್ತೆ,
ಇದು ನಮ್ಮ ಪ್ರವೀಣ್ ಮೊಣ್ಣಪ್ಪನವರಿಂದ ಸ್ಥಾಪನೆಯಾದ ಈ ಮಹಿಳಾ ದಸರಾ, ನಾನು ಕೂಡ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ ಸರ್ ಅಲ್ಲಿ ಎರಡು ವರ್ಷ. ಇವತ್ತಿನವರೆಗೂ ನಾ ಒಂಬತ್ತನೇ ವರ್ಷದ ಮಹಿಳಾ ದಸರಾ ಕೂಡ ಅದ್ಧೂರಿಯಾಗಿ ಸಂತೋಷವಾಗಿ ಎಲ್ಲ ಆಚರಿಸ್ತಾ ಇದ್ದೀವಿ ಸರ್ ನಾವು.
ಖುಷಿ ಆಗುತ್ತೆ.
ಖುಷಿ, ತುಂಬ ಖುಷಿ ಆಗ್ತಾ ಇದೆ ಸರ್. ಇನ್ನು ಮುಂದಕ್ಕೂ ಕೂಡ ಅವರ ಒಂದು ಸ್ಥಾಪನೆಯಾದ ಹೆಸರಿನಿಂದ ಇನ್ನೂ ಹೆಚ್ಚೆಚ್ಚು ಜನರು ಬಂದು ಸೇರ್ಲಿ ಸರ್. ವಿಭಿನ್ನವಾಗಿ ವಿಶಿಷ್ಟವಾಗಿ ಆಚರಿಸಲು ಆಗಲಿ ಸರ್ ಮುಂದಿನ ದಿನಗಳಲ್ಲೂ ಕೂಡ.
ಮಹಿಳಾ ದಸರಾದಲ್ಲಿ ನಾಲ್ಕು ಬಾರಿ ಅಧ್ಯಕ್ಷರಾಗಿ ಅನುಭವ ಹೊಂದಿರತಕ್ಕಂಥ ಎಂ ಮಂಜುಳಾ ಅವರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಕೂಡ ಕೆಲಸ ಮಾಡ್ತಾರೆ, ಸದಸ್ಯರಾಗಿ ಕೂಡ ಕೆಲಸ ಮಾಡಿದರು. ಈ ಬಾರಿಯ ದಸರಾ ಮಹಿಳಾ ದಸರಾದಲ್ಲಿ ತಮ್ಮದೇ ಆದಂಥ ಒಂದು ತಂಡವನ್ನು ಕಟ್ಟಿ ಯಶಸ್ವಿಯತ್ತ ಹೆಜ್ಜೆ ಹಾಕ್ತಿದ್ದಾರೆ. ಮೇಡಮ್, ಇವತ್ತು ಎಷ್ಟು ಖುಷಿಯಾಗಿ ಮುಂಜಾನೆ ದೇವಸ್ಥಾನಕ್ಕೆ ಬಂದು ಪೂಜೆ ಸಲ್ಲಿಸಿ ಇವತ್ತು ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಆಗ್ತಾಯಿದೆ. ಏನು ಹೇಳ್ತೀರಿ ಮೇಡಮ್ ದಸರಾದ ಬಗ್ಗೆ?
ಮೊದಲನೇದಾಗಿ ಎಲ್ಲರಿಗೂ ಮಧ್ಯಾಹ್ನದ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ನನಗೆ ಅಂತೇಳಿದ್ರೆ ತುಂಬ ಖುಷಿ ಆಗ್ತದೆ ಈ ದಿನ ಒಂದು ಮಹಿಳೆಯರ ಒಂದು ಸಡಗರ ಸಂಭ್ರಮನ ನೋಡುವಾಗ.
ನನಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಖುಷಿಯಲ್ಲಿದ್ದೇನೆ. ಮತ್ತು ನಾನು ಈ ಈ ಬಾರಿಯೂ ಕೂಡ ಒಂಬತ್ತನೇ ವರ್ಷದ ಮಹಿಳಾ ದಸರಾದ ಅಧ್ಯಕ್ಷ ಸ್ಥಾನವನ್ನು ನನ್ನ ಎಲ್ಲ ಮಹಿಳಾ ದಸರಾದ ಸಮಿತಿಯ ಎಲ್ಲ ಸದಸ್ಯರುಗಳ ಒಂದು ಒಮ್ಮತದಿಂದ ನಾನು ಈ ಈ ಬಾರಿ ವಹಿಸ್ಕೊಂಡು ಈ ಕಾರ್ಯಕ್ರಮವು ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳೋದು ನನ್ನ ಭಾವನೆ. ಇದಕ್ಕೆ ಸಹಕಾರ ನೀಡಿದಂಥ ಶ್ರೀ ಕಾವೇರಿ ದಸರಾ ಸಮಿತಿಯ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳ ಸಹಕಾರ ತುಂಬ ಇದೆ. ಅವರಿಗೆ ನಾನು ನನ್ನ ಮಹಿಳಾ ದಸರಾದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನೆರೆದಂಥ ಈ ಕಾರ್ಯಮ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನನ್ನ ಸಹೋದರಿಯರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಚೇಂದಣ್ಣ ಸುಮಿ ಸುಬ್ಬಯ್ಯನವರು ನಾನಾ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿ ಒಂದು ಉದ್ಯಮಿಯಾಗಿ ಇವತ್ತು ನಮ್ಮ ಕ್ಷೇತ್ರದಲ್ಲಿದ್ದಾರೆ. ಮಹಿಳಾ ದಸರಾ ಇರಲಿ, ಬೇರೆ ಬೇರೆ ಕಾರ್ಯಕ್ರಮ ಇರಲಿ, ಸಕ್ರಿಯವಾಗಿ ಪಾಲ್ಗೊಳ್ತಾನೆ ಬಂದಿದ್ದಾರೆ. ಇವತ್ತು ನಮ್ಮ ಜೊತೆಗೆ ಸುಮಿ ಆಂಟಿ ಅಂದ್ರೇ ಎಲ್ಲರಿಗೂ ಒಂದು ಖುಷಿ, ಸದಾ ಲವಲವಿಕೆಯಿಂದ ಇರ್ತಾರೆ. ಇವತ್ತು ಮಹಿಳಾ ದಸರಕ್ಕೆ ವಿಶೇಷ ಅಲಂಕಾರದಲ್ಲಿ ಬಂದಿದ್ದಾರೆ. ಅವರು ಕೂಡ ನೃತ್ಯ ಎಲ್ಲ ಮಾಡ್ತಾರೆ. ಮೇಡಮ್, ಇಂದು ಹೆಚ್ಚು ಖುಷಿಯಪ್ಪ ಮೇಡಮ್.
ಇಂದು ತುಂಬ ಖುಷಿಯಪ್ಪ. ಫಸ್ಟ್ ಆಫ್ ಆಲ್ ನಾನು ಎಲ್ಲರಿಗೂ ನಾಡ ಮಹಿಳಾ ದಸರಾ ಶುಭಾಶಯತ್ನ ಅನ್ನೋಕೆ ಇಷ್ಟಪಡ್ವಿ. ಎಲ್ಲ ಮಹಿಳೆಯರ ನೋಟಕ್ಕೆ ಭಾರಿ ಖುಷಿಯಪ್ಪ. ಕಾಲ ಕಾಲೋದಿ ಇಂಥ ದಸರಾ ಆಯ್ತು, ಮಹಿಳೆಗೆ ஒரு ಎಂಗಡ ಪ್ರತಿಭೆನ ಕಾಟೋಕೆ ஒரு நல்ல ದಿನ ಅಂದೊಣ್ಣೋಲು. ನಾನು ಕೂಡ ಇದ್ಲು ಸುಮಾರು ಭಾಗವಹಿಸುಡುಂಜೆ. ಹಿಂದೆನ್ನೋ ಚೆನ್ನಾಗಿ ವಯಸ್ಸಾಯ್ತು ಚೆನ್ನಾಗಿ ಬೈಯಕ್ ನಿಂದಂಡುಳ. ಇನ್ನು ಬಪ್ಪ ಕಾಲ ಪುನಃ ಅದನ್ನೇ ಸ್ಟಾರ್ಟ್ ಮಾಡೋಂಡು. ಇನ್ನನೆಲ್ಲ ಆಯನುಂಡು ತುಂಬ ಚಾಯ್ತೆ ಮಾಡಿ ಅನ್ನುಂಡು. ಊಟ ಉಪಚಾರ, ಅಲಂಕಾರ, ಮಹಿಳೆಯರ ಡ್ರೆಸ್ಸಿಂಗ್, ಮಹಿಳೆಯರ ಉಡುಪು ತೊಡುಪು ಎಲ್ಲ ಭಾರಿ ಚೈಂಡು, ಭಾರಿ ಖುಷಿ. ಪಾಂಡ ಕೂಟಕ್ಕೆ ನಾನು ஒரு ಪಾಟು ಕಂಪ್ಲೀಟ್ ಮಾಡಿ ಅವಳು ಎನ್ನಂಚೆಂಗ್ ಮಹಿಳಾ ದಸರತ್ಲು ಒಂದಾಚೆಂಗ್ ಕಾಂಪಿಟೇಷನ್ ಮಾಡೋಂಡು. ಇಚ್ಚ ಕಾಲ ಮಾಡಿ ಏನ್ ಬಂದು ಅಪ್ಪರ್ತ ಕಾಲ ನಾಲ್ಕು ಫ್ಲವರ್ ಅರೇಂಜ್ಮೆಂಟ್ಸ್ ಫಸ್ಟ್ ಪ್ರೈಸ್ ಕಟ್ಟಿತ್ತು. ಈ ಕಾಲ ನಾ ಮಾಡಿತ್ಲೆ ಬಪ್ಪ ಕಾಲಕ್ಕೆ ನೋಟಂಡು ಒಂದು ಜ್ಞಾನ ಮಾಡಿ ಉಳ್ಳು. ಎಲ್ಲ ವಿಧತ್ರ ಬಪ್ಪ ಕಾಲ ಸುಮಾರಂಗೆ ಪಾರ್ಟಿಸಿಪೇಟ್ ಮಾಡೋಣ ಉಳ್ಳು. ಇನ್ನೇ ಅದು ಎಲ್ಲ ಮ ಎಲ್ಲರಿಗೂ ನಾನು ಏನ ನಡ ಅಭಿನಂದನೆ ನೆಣ್ಣು. ಇದನ್ನೆಲ್ಲ ದಾರೆಲ್ಲ ಕಾರ್ಯಕರ್ತಗೊಂಡಂಗೆ ಹಿಂಗಕ್ಕೆ ನಾನು ಅಭಿನಂದನೆ ನೆಣಿತು ನಡದಂಡ ತಕ್ಕನ ನಿಪ್ಚೋಡಿ. Thank you.
ಮನ್ನಕ್ಕ ಮನೆ ಸೌಮ್ಯ ಬಾಲ್ ಅವರು ನಮ್ಮ ಜೊತೆಗಿದ್ದಾರೆ. ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿ, ಹಾಲಿ ಸದಸ್ಯರಾಗಿ ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಆ ಲಯನ್ಸ್ ಕ್ಲಬ್ಬಲ್ಲೂ ಕೂಡ ದೊಡ್ಡ ಜವಾಬ್ದಾರಿಯನ್ನು ಹೊತ್ತು ಕೆಲಸನೂ ಕೂಡ ಮಾಡ್ತಾಯಿದ್ದಾರೆ. ನಮ್ಮ ಜೊತೆಗೆ ಇವತ್ತು ಸೌಮ್ಯ ಬಾಲ್ ಅವರಿದ್ದಾರೆ. ತಾವು ಕೂಡ ಒಂದ್ಸರಿ ಮಹಿಳಾ ಅಧ್ಯಕ್ಷರಾಗಿ ಯಶಸ್ವಿಯನ್ನು ಮಾಡಿದರು. ಇವತ್ತು ಎಷ್ಟು ಖುಷಿಯಾಗುತ್ತೆ ನಿಮಗೆ?
ಆ, ಎಲ್ರಿಗೂ ನಮಸ್ಕಾರ. ಶ್ರೀ ಕಾವೇರಿ ದಸರಾ ಸಮಿತಿ ಸರ್ವರಿಗೂ ಕೂಡ ಸ್ವಾಗತ ಕೂಡ ಕೋರ್ತಾ ಇದ್ದೀನಿ. ಹಾಗೆ ಎಲ್ಲರೂ ಇಲ್ಲಿ ನೆರೆದಿರೋ ಮಹಿಳೆಯರು ತುಂಬ ಅಚ್ಚುಕಟ್ಟಾಗಿ ಕೂಡ ಬಂದಿದ್ದಾರೆ. ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಕಾಲ ಹೋದಂಗೆ ನಮ್ಮ ಭಾಷೆಯಲ್ಲಿ ಹೇಳ್ತೀವಿ, ಕಾಲ ಕೈಂಜನಕ್ಕೆ ಕೋಲ ಕಟ್ಟು ಅಂತ ಹೇಳೋದು ಇದ್ದೇ ಇದೆ. ಸೊ ಒಂದು ಸ್ವಲ್ಪ ಮಟ್ಟಿಗೆ ಚೇಂಜಸ್ ಕೂಡ ಕಾಣ್ತಾ ಇದೆ. ಒಂದೊಂದು ವರ್ಷಕ್ಕೆ ಒಂದೊಂದು ಬದಲಾವಣೆ ಕೂಡ ಕಾಣ್ತಾ ಇದೆ. ಈ ಸರಿ ಸ್ವಲ್ಪ ಜನಸಂಪರ್ಕ ಕಡಿಮೆ ಇರೋದ್ರಿಂದ ಮಹಿಳೆಯರು ಅತಿ ಕಡಿಮೆ ಇದ್ದಾರೆ ಅನ್ನೋ ಭಾವನೆ ನನ್ನಲ್ಲಿ. ಸೊ ಮುಂದಿನ ವರ್ಷ ನೋಡುವ ಜನರು ಹೇಗೆ ಅದಕ್ಕೆ ಸ್ಪಂದನೆ ಮಾಡ್ತಾರೆ, ಹಾಗೆ ಇನ್ನೂ ಸ್ವಲ್ಪ ಬೇರೆ ರೀತಿಯ ಏನು ಕಾರ್ಯಕ್ರಮಗಳನ್ನ ಹೆಚ್ಚಾಗಿ ಕೊಡ್ಲಿ ಅಂತೇಳಿ ನನ್ನ ಆಶಯ.
ವೀಕ್ಷಕರೇ, ಈಗ ಏನು ತಾವು ನೋಡ್ತಿದ್ರಿ, ಮಹಿಳಾ ದಸರಾದಲ್ಲಿ ಯಾರೆಲ್ಲ ಬಂದಿದ್ದಾರೆ ವೀಕ್ಷಣೆಗೆ ಮತ್ತು ಭಾಗವಹಿಸಲಿಕ್ಕೆ ಎಲ್ರಿಗೂ ಕೂಡ ಮಧ್ಯಾಹ್ನದ ಭೋಜನದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಕಾವೇರಿ ದಸರಾ ಸಮಿತಿ ಪ್ರತಿ ವರ್ಷವೂ ಕೂಡ ಬಂದಿರತಕ್ಕಂಥ ಸಾವಿರಾರು ಜನರಿಗೆ ಊಟದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಆಯೋಜಕರು ಕೂಡ ಈ ನಿಟ್ಟಿನಲ್ಲಿ ಒಳ್ಳೆ ಪ್ರಯತ್ನ ಮಾಡಿ ಸಕ್ಸಸ್ಫುಲ್ ಆಗ್ತಾ ಇದ್ದಾರೆ. ಮಧ್ಯಾಹ್ನದ ಭೋಜನವನ್ನು ಭಾರಿ ಶಿಸ್ತುಬದ್ಧವಾಗಿ ಎಲ್ಲರೂ ಕೂಡ ಸ್ವೀಕಾರ ಮಾಡ್ತಾ ಇದ್ದಾರೆ. ಖುಷಿಯಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರ ಮೂಲಕ ಏನು ಕಾವೇರಿ ದಸರಾ ಸಮಿತಿ ಏನು ಮಹಿಳಾ ದಸರಾ ಮಾಡ್ತಾ ಇದೆ, ಆ ಎಲ್ರಿಗೂ ಕೂಡ ಭೋಜನದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿರ್ಬೋದು. ತಾವೀಗ ನೋಡ್ತಿರ್ಬೋದು, ಆ ಮಳೆ ಬರ್ತಾ ಇದೆ. ಆ ಮಳೆಯ ನಡುವೆಯೂ ಕೂಡ ಸರತಿ ಸಾಲಿನಲ್ಲಿ ಎಲ್ಲರೂ ಕೂಡ ಬಂದು ಈ ಒಂದು ಭೋಜನದ ಸ್ವೀಕಾರವನ್ನು ಮಾಡ್ತಾ ಇದ್ದಾರೆ. ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ಗೋಣಿಕೊಪ್ಪ ದಸರಾದ ಒಂದು ಪಕ್ಷಿ ನೋಟವನ್ನು ನಿಮಗೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ನನ್ನ ಹಿಂಭಾಗದಲ್ಲಿ ತಾವೇನು ನೋಡ್ತಿದ್ದೀರಿ, ಇದು ಈ ಬಾರಿಯ ವಿಶೇಷವಾದಂಥ ರೀತಿಯಲ್ಲಿ ಮಾಡಿರ್ತಕ್ಕಂಥ ಒಂದು ಏನು ಸ್ಟೇಜ್ ಅಂತ ಹೇಳ್ತೀವಿ, ಅದನ್ನು ಭಾರಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ತಾವು ನೋಡ್ಬೋದು, ಎಲ್ ಇ ಡಿ ಸ್ಕ್ರೀನ್ಗಳು ಭಾರಿ ಸುಂದರವಾಗಿ ಮೂಡಿ ಬಂದಿದೆ. ವಿಸ್ತಾರವಾದಂಥ ಒಂದು ವೇದಿಕೆ ಕೂಡ ನಿರ್ಮಾಣವಾಗಿದೆ. ಯಾವುದೇ ಕಾರಣಕ್ಕೆ ಇಲ್ಲಿ ಮಳೆ ಬರಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅಚ್ಚುಕಟ್ಟಾಗಿ ಈ ಒಂದು ಸ್ಟೇಜನ್ನು ಮಾಡಿದ್ದಾರೆ. ಇನ್ನೂ ಕೂಡ ನಾನು ಸ್ಟೇಜಿನ ಹೊರಭಾಗದನ್ನು ಕೂಡ ತೋರಿಸ್ತೀನಿ. ಇದನ್ನು ಕೆ ಜಿ ಎನ್ ಸೌಂಡ್ಸ್ ಅವರು ಈ ಬಾರಿ ದೊಡ್ಡ ಜವಾಬ್ದಾರಿಯನ್ನು ವಹಿಸ್ಕೊಂಡು ಇಂಥ ಒಂದು ಸಕ್ಸಸ್ಫುಲ್ ಪ್ರೋಗ್ರಾಮ್ಗೆ ಸಾಕ್ಷಿಯಾಗಿದ್ದಾರೆ.
ಜರ್ಮನ್.
ಈಗ ನನ್ನ ಮೇಲ್ಭಾಗದಲ್ಲಿ ಮತ್ತು ಬಲಭಾಗ ಎಡಭಾಗದಲ್ಲಿ ತಾವು ಏನು ನೋಡ್ತಿದ್ರಿ, ಇದು ಜರ್ಮನ್ ಟೆಂಟ್ ಆಗಿ ಈ ಬಾರಿ ಬಳಸಿದ್ದಾರೆ. ಇದು ಮೊದಲ ಬಾರಿಗೆ ಈ ರೀತಿಯ ಒಂದು ಪ್ರಯತ್ನನ ಮಾಡಿದ್ದಾರೆ. ಭಾರಿ ಸುಂದರವಾಗಿ ಮೂಡಿ ಬಂದಿದೆ. ತಾವು ಈಗ ನೋಡ್ತಾ ಇದ್ದೀರಿ, ಕೆ ಜಿ ಎನ್ ಸೌಂಡ್ಸ್ ಅವರು ಮೊದಲ ಬಾರಿಗೆ ಇಂಥ ಒಂದು ಪ್ರಯತ್ನ ಮಾಡಿ ಸಾವಿರಾರು ಕುರ್ಚಿಗಳನ್ನು ಹಾಕಿದ್ದಾರೆ. ಇಲ್ಲಿಗೆ ಯಾವುದೇ ಕಾರಣಕ್ಕೆ ಮಳೆ ಬರೋ ಸಾಧ್ಯತೆ ತೀರಾ ವಿರಳ. ಆ ಮಟ್ಟದಲ್ಲಿ ಒಂದು ಉತ್ತಮ ವೇದಿಕೆಯನ್ನು ನಿರ್ಮಾಣ ಮಾಡಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಒಳ್ಳೆ ಪ್ರಯತ್ನನ ಮಾಡಿರೋದು ತಾವೀಗ ನೋಡ್ತಾ ಇದ್ದೀರಿ.
Kodagudwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.